ಯಾಕಂದರೆ ಶುಗರ್ ಲೆವೆಲ್ಲು ತುಂಬ ಜಾಸ್ತಿ ಆಗುತ್ತೆ. ಆದರೆ ನೀನು ಒಂದು ವರ್ಷ ಇದನ್ನು ತಿಂದ್ಬಿಟ್ಟಿದೀಯಲ್ಲಪ್ಪ, ಅದಕ್ಕೆ ಆರೋಗ್ಯ ಕೆಟ್ಟೋಗ್ಬಿಟ್ಟಿದೆ.
ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಾನು ಕೆಲ ಗಂಟೆಯಲ್ಲಿ ಸತ್ತೋಗ್ಬಿಡ್ತೀನಿ ಅನ್ಸುತ್ತೆ.
ಇದಕ್ಕೆ ಔಷಧಿ ಇದೆ, ಕಪ್ಪು ಗುಡ್ಡದಲ್ಲಿರೋ ಗ್ರೀನ್ ಫ್ಲವರ್. ಅದು ತಿನ್ನೋದಕ್ಕೆ ತುಂಬ ಕಯ್ಯ ಇರುತ್ತೆ, ಆದರೆ ಅದನ್ನು ತಿನ್ನಂತರ ಒಂದೇ ಒಂದು ಗಂಟೆಯಲ್ಲಿ ನೀನು ಸರಿಯಾಗ್ಬಿಡ್ತೀಯ ಗೊತ್ತಾ?
ಆದರೆ ಎರಡು ಹೆಜ್ಜೆ ಕೂಡ ನನ್ನಿಂದ ಇಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಹೇಗೆ ಹೋಗ್ಲಿ?
ಪರವಾಗಿಲ್ಲ, ನಾವು ಅಲ್ಲಿಗೆ ಹೋಗಿ ಹೂವನ್ನ ತರ್ತೀವಿ. ನೀನು ಸರಿಯಾಗ್ತಾ ಜಿರಾಫೆ.
ನಾನು ಒಂದು ಹಣ್ಣು ಕೇಳಿದ್ರು ಕೂಡ ನಿಮಗೆ ಕೊಟ್ಟೇ ಇರಲಿಲ್ಲ. ಆದರೆ ನೀವು ನನಗೋಸ್ಕರ ಕಪ್ಪು ಗುಡ್ಡಕ್ಕೆ ಹೋಗ್ತಾ ಇದ್ದೀರಾ.
ನೀನು ಈ ಕಾಡಿನ ಒಂದು ಭಾಗ. ನಿನಗೆ ಸಹಾಯ ಮಾಡೋದು ಇಲ್ಲಿನ ಎಲ್ಲ ಪ್ರಾಣಿಗಳ ಕರ್ತವ್ಯ.
ಹಂಗಂತೇಳಿ ಎಲ್ಲ ಜಂತುಗಳು ಅಲ್ಲಿಂದ ಹೊರಡ್ತವೆ. ಜಿರಾಫೆಯ ಪರಿಸ್ಥಿತಿ ತುಂಬಾನೇ ಮೋಸವಾಗಿತ್ತು ಮತ್ತೆ ಅದ್ ಮಾಡಿರೋ ತಪ್ಪು ಬಗ್ಗೆ ಯೋಚನೆ ಮಾಡಿ ಪಶ್ಚಾತ್ತಾಪ ಪಡ್ತಿತ್ತು. ಅದೇ ಸಮಯಕ್ಕೆ ಅದರ ಎನಿಮಿಯಾದ ಹಿಪ್ಪೋ ಅಲ್ಲಿಗೆ ಬರ್ತಾನೆ.